ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತು ಎಲ್ಲೋಗಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಒಂದು ಸ್ವಲ್ಪ ಬಾಡಿಗೆ workout ಮಾಡೋಣ ಅಂತ ಬಂದೆ. ಸೊ ಆ್ಯಕ್ಚುಲಿ ನನ್ನ ಮಕ್ಕಳನ್ನ ಕರ್ಕೊಂಡು workout ಮಾಡೋಕ್ಕಾಗಲ್ಲ. ಸೊ ನಾನು workout ಮಾಡ್ತಾಯಿದ್ರೆ ನನ್ನ ಮಕ್ಳು ಇಬ್ಬರೂ ಸಿಕ್ಕಾಪಟ್ಟೆ ತರಲೆ, ಏನಾದರೂ ಒಂದು ಹೇಟ್ ಮಾಡ್ಕೊತಾರೆ. ಸೊ ಆದ ಕಾರಣ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಇವತ್ತು ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಮ್ಮನ ಮಗಳೆಲ್ಲ ಬಂದಿದ್ದರು. ಸೊ ನಮ್ಮ ತಂಗಿ, ಅಕ್ಕ ಬಾರಕ್ಕ ನಾವು ನೋಡೋಣ ಮಾಡೋಣ, ಮಕ್ಕಳನ್ನ ನೋಡ್ಕೊತಾರೆ ಅಂದ್ಬಿಟ್ಟು ನಮ್ಮ ಚಿಕ್ಕಮ್ಮರ ಮಕ್ಕಳು ನೋಡ್ಕೊತಾಯಿದ್ರು. ಸೊ ನಾನು ಇನ್ನೊಬ್ಬರು ಚಿಕ್ಕಮ್ಮ, ನಾವು ನನ್ನ ತಂಗಿ ಎಲ್ಲ workout ಮಾಡ್ತಂತ ನನ್ನ ಮಗನ ಬೇಡ ಬೇಡ ಅಂದರೂ ನಾನು ಮಾಡ್ತೀನಿ ಅಂತ ಮಾಡ್ದೆ. ಸೊ ಅದ್ರ ಪಕ್ಕದಲ್ಲೇ ಅವ್ರಿಗೂ ಸ್ವಲ್ಪ ಗೇಮ್ಸ್ ಇತ್ತು. ಸೊ ಅವ್ರಿಗೂ ಸ್ವಲ್ಪ ಪಾರ್ಕ್ ಥರ ಎಲ್ಲ ಇತ್ತು. ಸೊ ಅಲ್ಲೂ ಸ್ವಲ್ಪ ಟೈಮ್ ಮಕ್ಳಿಗೂ ಸ್ಪೆಂಡ್ ಮಾಡ್ತಾ ಬಂದ್ವಿ. ಚೆನ್ನಾಗಿತ್ತು, ಟೈಮ್ ಸ್ಪೆಂಡ್ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ನನ್ನ ಮಗಳಂತೂ ಫುಲ್ ಖುಷಿ ಆಗಿಬಿಟ್ಟಿದ್ಲು. ಸೊ ಅದಾಡ್ತೀನಿ ಇದಾಡ್ತೀನಿ ಅಂತ ಪ್ರತಿಯೊಂದು ಆಡ್ತಾಯಿದ್ಲು, ಚೆನ್ನಾಗಿತ್ತು. ಸೊ ನಮ್ಮ ಚಿಕ್ಕಮ್ಮನ ಮನೆ ಬಂದು nagasandra. So ಅಲ್ಲಿಗೆ ಬಂದಿದ್ವಿ. ಸೊ ಎಲ್ಲ ಪ್ರತಿಯೊಂದು ತುಂಬ ಚೆನ್ನಾಗಿದೆ ಅಲ್ಲಿ. ಇದು ಮಾತ್ರ ಸ್ಲೈಡ್ಸ್ ಮಾತ್ರ ತುಂಬ ಚೆನ್ನಾಗಿದೆ, ಡಿಫ್ರೆಂಟಾಗಿದೆ. ನಾನು ಟ್ರೈ ಮಾಡಿದೆ, ಅದು ಚೆನ್ನಾಗಿತ್ತು. ಅಂದರೆ ಫೋಟೋ ವೀಡಿಯೋ ತೊಗೊಳಕ್ಕಾಗಲಿಲ್ಲ. ಸ್ಲೈಡ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು, ಡಿಫ್ರೆಂಟಾಗಿತ್ತು ಮತ್ತು ತುಂಬ ಚೆನ್ನಾಗಿತ್ತು. ಅಂದರೆ ಒಳಗಡೆ ಫುಲ್ಲು ಕತ್ತಲಿತ್ತು, ಬಟ್ ಚೆನ್ನಾಗಿತ್ತು, ದೊಡ್ಡ ದೊಡ್ಡದಾಗಿತ್ತು. ಮತ್ತು ಸ್ವಿಂಗ್ಸ್ ಎಲ್ಲ ಚೆನ್ನಾಗಿತ್ತು. ಮತ್ತು ಅದು ಇದು ತಿರುಗ್ತಾರಲ್ಲ, ಅದೇನಂತಾರೆ, ಅದು ಒಂಥರ ಮೆರಿಗೋ ರೌಂಡ್ ಥರ, ಅದು ಚೆನ್ನಾಗಿತ್ತು. ಸೊ ತುಂಬ ಚೆನ್ನಾಗಿತ್ತು. ಹೋದ್ವಿ, ಸ್ವಲ್ಪ ಚಾಟ್ಸ್ ತಿನ್ಕೊಂಡು, ಸ್ವಲ್ಪ ಪಾನಿಪುರಿ, ಟಿಕ್ಕಿ ಪೂರಿ, ಇದು ನಮ್ಮ ಫೇವ್ರೇಟು. ಸೊ ಅದನ್ನು ತಿನ್ಕೊಂಡು ಮತ್ತು ಜ್ಯೂಸ್ ತಿನ್ಕೊಂಡು ಸ್ವಲ್ಪ ಸ್ಯಾಂಡ್ವಿಚು, ಅದೆಲ್ಲ ನಾನು vlog ಮಾಡೋಕ್ಕಾಗಲಿಲ್ಲ. ಸೊ ತುಂಬ ಖುಷಿಯಾಗಿತ್ತು, ಮಾಡೋಕ್ಕಾಗಲಿಲ್ಲ. ಸೊ ಇದನ್ನು ನಾನು ಮಾಡಿದೆ. ಸೊ ಎಲ್ಲರೂ ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ನ please subscribe my channel and like ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಐಕಾನ್ನ ಮರೀದೆ ಪ್ರೆಸ್ ಮಾಡಿ. ನನ್ನ ಹೊಸ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿರೋದು ನಿಮಗೆ ಫಸ್ಟ್ ನೋಟಿಫೈ ಆಗುತ್ತೆ, ನೀವೇ ಫಸ್ಟ್ ನೋಡ್ಬೋದು. ನಮ್ಮ ತಾಯಿ ಇವರು. ಸೊ ನನ್ನ ಮಗಳು ಒಂಚೂರು ಭಯ ಪಡಲಿಲ್ಲ. ಅಂದರೆ ಈ ಏಜಲ್ಲಿ ನನ್ನ ಮಗ ತುಂಬ ಹೆದರ್ಕೊಳ್ಳೋನು. ನಾವು ಪಾರ್ಕ್ಗೆ ಹೋದರೆ ಭಯ ಪಟ್ಕೊಳ್ಳೋನು. ಅವ್ನು ಹಿಂದೆ ನಾವು ಇಟ್ಕೊಳ್ಳೇಬೇಕಾಗಿತ್ತು. ಒಂದು ಸ್ವಿಂಗೇ ಆಗಲಿ, ಒಂದು ಸ್ಲೈಡ್ಸೇ ಆಗಲಿ, ಸೀಸೋನೇ ಆಗಲಿ, ತುಂಬ ಹೆದರ್ಕೊಳ್ಳೋನು ಅವನು. ಸೊ ನನ್ನ ಮಗಳು ಆ ಥರ ಅಲ್ಲ, ತುಂಬಾ ಇದು ಅವಳು ಹೈಪರ್ ಆ್ಯಕ್ಟಿವು, ಏನು ಹೆದರ್ಕೊಳ್ಳೋದಿಲ್ಲ. ಈಗಲೂ ನನ್ನ ಮಗ ಒಂದು ಸ್ವಲ್ಪ ಹತ್ತೋದಕ್ಕೆ ಭಯ ಬೀಳ್ತಾನೆ, ಬಟ್ ಇವಳು ಭಯ ಬೀಳಲ್ಲ. ಸೊ ಇವಾಗ ಅವಳು ಹೆದ್ರೋದೇ ಇಲ್ಲ, ಹಾಗೆ ಆಡ್ಕೊಂಡಿರ್ತಾಳೆ. ಸೊ ಇವ್ರು ನಮ್ಮ ಚಿಕ್ಕಮ್ಮ. ಸೊ ಚೆನ್ನಾಗಿ ಟೈಮ್ ಪಾಸ್ ಆಯಿತು. ಬಂದರು ಅಂದರೆ ಬರ್ತಾನೇ ಇಲ್ಲ, ಇನ್ನೂ ಆಡೋಣ ಇನ್ನೂ ಆಡೋಣ, ಅಲ್ಲೇ ಇರೋಣ, ಚೆನ್ನಾಗಿದೆ ಅಂತಾರೆ. ಸೊ ಆ್ಯಕ್ಚುಲಿ ನಮ್ಮ ಮನೇಲಿ, ನಮ್ಮ ಯಜಮಾನ್ರ ಮನೇಲಿ ಏನಂದರೆ ನಾವೆಲ್ಲೂ ಕರ್ಕೊಂಡು ಹೋಗಲ್ಲ ಆಚೆ ಜಾಸ್ತಿ, ಮನೇಲೇ ಇರ್ತಾರಲ್ಲ. ಸೊ ಇವಾಗ ಅವ್ರು ಹೊರ್ಗಡೆ ಬಂದಿರೋದು ಅವ್ರಿಗೇನೋ ಒಂಥರ ಕೇಜಿಂದ ಆಚೆ ಬಂದಿರೋ ಥರ. ಸೊ ತುಂಬಾ ಇದು ಅಂದರೆ ಒಂಥರ ಏನದು ಖುಷಿ ಖುಷಿ ಆಗಿಬಿಟ್ಟಿದೆ. ಏನು ಹೇಳ್ಬೇಕಂತ ಗೊತ್ತಾಗ್ತಾಯಿಲ್ಲ ಅವ್ರಿಗೆ, ಅಷ್ಟು ಖುಷಿ ಆಗಿಬಿಟ್ಟಿದೆ. ಸೊ ಇಲ್ಲೇ ಇರೋಣ, ಇಲ್ಲೇ ಇರೋಣ, ಇನ್ನೂ ಸ್ವಲ್ಪ ತಡೋಣ, ಇನ್ನೂ ಸ್ವಲ್ಪ ತಡೋಣ ಅಂತ ಇದ್ದರು. ಸೊ ಫೈನಲಿ ಕೊನೆಗೆ ಕರ್ಕೊಂಡು ಬಂದ್ವಿ. Thank you for watching my video.